ಹಾಯ್ ಹಲೋ ನಮಸ್ಕಾರ, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾವಿವತ್ತು ದೊನ್ನೆ ಬಿರಿಯಾನಿ ಹೌಸ್ಗೆ ಬಂದಿದ್ದೀವಿ ಗೈಸ್. ಹೋಟೆಲ್ ಟೋಟಲಾಗಿ ಹೇಳಬೇಕು ಅಂದರೆ ಆಂಬಿಯನ್ಸ್ ಮಾತ್ರ ಸಖತ್ತಾಗಿತ್ತು. ಹಾಗೆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಒಂದು ಒಳ್ಳೆ ಹೋಟೆಲ್ ಇದು, ಹೈಜಿನಿಕ್ಕಾಗಿ ತುಂಬಾ ಚೆನ್ನಾಗಿತ್ತು. ಇದು ಚನ್ನಸಂದ್ರದಲ್ಲಿ ಇರುವಂಥದ್ದು ಹೋಟೆಲ್ಲು. ಮೇನ್ ಮೇನ್ ರೋಡಲ್ಲೇ ಇದೆ. ಆ ರೋಡಲ್ಲಿ ಇದೇ ಹೈಲೈಟಾಗಿ ಕಾಣುತ್ತೆ ಹೋಟೆಲ್ಲು, ದೊನ್ನೆ ಬಿರಿಯಾನಿ ಹೌಸ್ ಅಂತ. ತುಂಬಾ ಚೆನ್ನಾಗಿತ್ತು. ಓವರಾಲಾಗಿ ಹೇಳಬೇಕು ಅಂತಂದರೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಾವು ಚಿಕನ್ ಬಿರಿಯಾನಿ, ಗುಂಟೂರು ಚಿಕನ್ ಮಸಾಲ ತೊಗೊಂಡಿದ್ವಿ. ಸಖತ್ತಾಗಿತ್ತು, ಖಾರ ಖಾರವಾಗಿ ಮಸ್ತಾಗಿ ಬ್ಯಾಟಿಂಗ್ ಮಾಡಿಕೊಂಡು ನಾನು ನನ್ನ ಮಗ ಈಗ ಪಾಪುಗೆ ಬಟ್ಟೆ ತರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ತೇಜನು ಪಾಪು ಮನೆಗೆ ಹೋದರು. ನಾನು ನನ್ನ ಮಗ ಮೀನ್ಸ್ ನಮ್ಮ ಅಕ್ಕನ ಮಗ, ಅವಳಿಗೆ ಪಾಪುಗೆ ಬಟ್ಟೆ ತರೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀವಿ. ಯಾವುದು ಶಾಪು ಅಷ್ಟು ಓಪನ್ ಇರಲಿಲ್ಲ, ಎಲ್ಲ ದೊಡ್ಡವ್ರಿಗೆ ಇತ್ತು. ಚಿಕ್ಕ ಮಕ್ಕಳು ಬಟ್ಟೆ ಎಲ್ಲೂ ಸ್ವಲ್ಪ ಅಂಗಡಿಗಳಲ್ಲಿ ಸಿಗಲಿಲ್ಲ ನಮಗೆ. ಹಾಗಾಗಿ ಸುತ್ತಾಡಿಕೊಂಡು ಹೋಗ್ತಾ ಇದ್ದೀವಿ ಹುಡುಕ್ಕೊಂಡು. ಸೊ ಅವಳಿಗೆ ಬರ್ತಾ ನಾನು ಕಮ್ಮಿ ಬಟ್ಟೆ ತೊಗೊಂಡು ಬಂದಿದ್ದೆ. ಸೊ ಹಾಗಾಗಿ ಬಟ್ಟೆ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಯಾ ಇದೊಂದು ಪುಟ್ಟ ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ please like and share, comment ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದೊಂದು ಮಿನಿ ವ್ಲಾಗು, ನಿಮ್ಗೆ ಇಷ್ಟ ಆಗ್ಬೋದು. ಸೊ ಇಷ್ಟ ಆದರೆ ಸಪೋರ್ಟ್ ಮಾಡಿ.
ಕಮ್ಮಿ ರೇಟಿಗೆ ತಗೊಳೋದು ಬಟ್ಟೆ. ಅಂದ್ರೆ ನಾವು ಹಾಕೋ ಥರ ಬ್ರ್ಯಾಂಡೆಡ್ ಗಿಂಡೆಡ್ ಎಲ್ಲ ನೀವು.
ನಾವು ಲೋಕಲ್ಲೇ ಇಷ್ಟಪಡೋದು ಜಾಸ್ತಿ,
ಅಲ್ಲ, ನಾವು ಮಾತ್ರ ಚಡ್ಡಿನೆಲ್ಲ.
ಆದರೆ ಬಟ್ಟೆಯಲ್ಲಿ ಸ್ವಲ್ಪ ಬ್ರ್ಯಾಂಡೆಡ್ ಹುಡುಕ್ತೀವಿ ಅಷ್ಟೇ.
ಅಲ್ಲ, ನೀನು ಹಾಕಿರೋ ಚಪ್ಪಲಿ ಎಷ್ಟಾಯ್ತು?
ಸಿಕ್ಸ್ ಹಂಡ್ರೆಡ್ ಕೊಡ್ಬೋದಾ?
ನಾಳೆ ರಜೆ ಹಾಕಿ ಎಲ್ಲ ಕ್ಲೀನ್ ಮಾಡಿಸ್ಬೇಕು.
ಹಾಂ
ನಾಳೆ ಗಾಡಿ ರೆಡಿ ಮಾಡಿಸ್ಬೇಕು.
ಹಾಂ
ಸೌಂಡು.
ಯಾವ ಅಂಗಡಿಗೆ ಹೋದ್ರೆ?
ಅಂಗಡಿ ಇದು ಯಾವ್ದಪ್ಪ ಅದು? ಫಸ್ಟ್ ಕ್ರೈ. ಫಸ್ಟ್ ಕ್ರೈಗೆ ಹೋಗಿದ್ವಿ.
ನೋಡು, ಚೆನ್ನಾಗೈತಾ? ಚಾಕ್ಲೇಟ್ ಐತೆ ನೋಡು, ಚಾಕ್ಲೇಟ್ ಇಸ್ಕೊ. ಅಮ್ಮಗೆ ಚಾಕ್ಲೇಟ್ ಕೊಡು ಆಮೇಲೆ. ಹಾಂ, ತಂದೇನಿ ಕಣ. ನಾವಲ್ಲ, ನೀವು. ಇಲ್ಲ, ಏನಿದೆ?
ಅಕ್ಕ ಅಕ್ಕ ಉಜ್ಜಿರೋದು. ಹೌದು, ಯಾರ್ ಮಾಮ ಇತ್ತರ್ಬೇಕಿತ್ತು ಆಶೀರ್ವಾದನ ಇಲ್ಲ ಅನ್ನಪೂರ್ಣ ಆಶೀರ್ವಾದ. ಏ ತೆಗ್ಯಮ್ಮ ಮಾಮ, ಹೆಂಗಿದೀನಿ ನೋಡು, ಒಳ್ಳೆ ತಿಕ್ಲಿ ತರ. ಹ್ಮ್ ನೋಡು, ಅವ್ರು ಗೊತ್ತಾಗ್ಲಿ ನಮ್ಮನೆ ಒಬ್ಳು ತಿಕ್ಲಿ ಇದೆ ಅಂತ.